Hi guys, good afternoon. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೆಲ್ಲ ಅಂದ್ಕೊಂಡಿದ್ದೇನೆ. ಇವತ್ತು ಮಧ್ಯಾಹ್ನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನನಗೆ ಬೆಳಿಗ್ಗೆ ಟೈಮ್ ಸಿಗಲಿಲ್ಲ, ಸೊ ಹಾಗಾಗಿ ಮ್, ಮಧ್ಯಾಹ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ಬೆಳಿಗ್ಗೆಯಿಂದಲೂ ಆ, ಮಳೆ, ಸ್ವಲ್ಪ ಮಳೆ, ಸ್ವಲ್ಪ ಬಿಸಿಲು, ಸ್ವಲ್ಪ ಮಳೆ, ಸ್ವಲ್ಪ ಬಿಸಿಲು, ಇದೇ ರೀತಿ ಆಗ್ತಾ ಉಂಟು. ಆ, ನಿನ್ನೆ ಮೊನ್ನೆ ಇದ್ದಾಗೆ ಅಷ್ಟು ಬಿಸಿಲು ಇವತ್ತು ಇಲ್ಲ. ಆ, ಬಟ್ಟೆ ಒಳಗೆ ಹಾ ಹೊರಗೆ ಹಾಕೋದು ಬಿಸಿಲಿಗೊಮ್ಮೆ, ಮತ್ತು ಮಳೆ ಬರುವಾಗ ತೆಗೆಯೋದು, ಇದೇ ಆಯಿತು ಇವತ್ತು. ಆ, ಈಗ ಹಾಕಲಿಲ್ಲ, ತುಂಬ ಹೊತ್ತಾಯಿತು, ಸಾಕಾಯಿತು ಹಾಕಿ ತೆಗೆದು ಹಾಕಿ ತೆಗೆದು. ಯೂಟ್ಯೂಬ್ ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನು ಒನ್ ತೌಸಂಡ್ ಸಬ್ಸ್ಕ್ರೈಬರ್ ಆಗಲಿಕ್ಕೆ ಇನ್ನು ಎಷ್ಟು ಫೋರ್ಟೀನ್ ಬಾಕಿ ಉಂಟು. ಹದಿನಾಲ್ಕು ಜನ ಆದರೆ ಮತ್ತೆ ಅಲ್ಲಿ ತೌಸಂಡ್ ಫುಲ್ ಆಗ್ತದೆ. ಒನ್ ತೌಸಂಡ್ ಒನ್ ಇಯರಲ್ಲಿ, ಒನ್ ಇಯರ್ ಒನ್ ಮಂತ್ ಆಗ ಆಗಲಿಕ್ಕೆ ಆಯಿತು. ಅಷ್ಟರಲ್ಲಿ ಆದದ್ದಿಷ್ಟೇ ಆಯಿತಾ. ಅದೊಂದು. ಆದರೂ ಕೂಡ ಕೆಲವರು ನನಗೆ ಸಬ್ಸ್ಕ್ರೈಬರ್ ಮಾಡಿ ಕೊಟ್ಟಿದ್ದಾರೆ, ತುಂಬ ಮಂದಿ ಹೆಲ್ಪ್ ಮಾಡಿದ್ದಾರೆ ನನಗೆ ಸಬ್ಸ್ಕ್ರೈಬರ್ ಮಾಡಿ ಕೊಡಲಿಕ್ಕೆ. ಅಥವಾ ನಾನು ಹೇಳಿದವರಾದರೆ, ಅವರು ಮಾಡಿದವರಾದರೆ, ಎಲ್ಲರಿಗೆ ತುಂಬ thanks. ಇನ್ನು ನನಗೆ ವಾಚ್ ಅವರ್ ಒಂದು ಆಗಲಿಲ್ಲ, ಇನ್ನು ಆಗಬೇಕು, ಫುಲ್ ಆಗಲಿಲ್ಲ ಫೋರ್ ತೌಸಂಡ್. ಮತ್ತು ನಾನು ನಡುವಲ್ಲಿ ವೀಡಿಯೋ ಹಾಕೋದು ಬಿಟ್ಬಿಟ್ಟೆ ಅಲ್ಲ, ಒಂದು ಕೈ ನೋವಾಗಿ ನನಗೆ ವೀಡಿಯೋ ಹಾಕಲಿಕ್ಕೆ ಆಗ್ತಿರಲಿಲ್ಲ. ಸ್ವೀಡಲ್ಲಿ ಕೂಡ ಆ ಟೈಮಲ್ಲಿ ಇರಲಿಲ್ಲ, ಹಾಗಾಗಿ ನನಗೆ ವೀಡಿಯೋ ಮಾಡಿ ಹಾಕಲಿಕ್ಕೆ ಆಗ್ತಿರಲಿಲ್ಲ. ಹಾಗಾಗಿ ಅಲ್ಲಿ ಸ್ವಲ್ಪ ನನ್ನದು ಆ, ಇದು ಯೂಟ್ಯೂಬದ್ದು ವ್ಯೂಸ್ ಎಲ್ಲ ಅಲ್ಲಿ ಹೋಯಿತು. ಅಂದರೆ ಮೊದಲು ನಾವು ಡೈಲಿ ಹಾಕ್ತಾ ಇರುವಾಗ ಒಳ್ಳೆ ವ್ಯೂಸ್ ಇತ್ತು. ಆಮೇಲೆ ನಾವು ರೀಲ್ಸ್ ಮಾತ್ರ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆಗ ಇದರದ್ದು ಯೂಟ್ಯೂಬ್ ವ್ಲಾಗಿದ್ದು ವ್ಯೂಸ್ ಎಲ್ಲ ತುಂಬ ಕಡಿಮೆ ಆಗ್ತಾ ಬಂತು. ಆಮೇಲೆ ನಾನು ಹಾಕಿದ್ದಕ್ಕೆ ಅಷ್ಟೊಂದು ಬರ್ತಾ ಇರಲಿಲ್ಲ. ಅದಂದರೆ ನಾನು ಮಧ್ಯದಲ್ಲಿ ಬಿಟ್ಬಿಟ್ಟೆ ಅಲ್ಲ, ಹಾಗಾಗಿ ಯೂಟ್ಯೂಬ್ ಕೂಡ ಅದನ್ನು ವೈರಲ್ ಅಷ್ಟೊಂದು ಮಾಡ್ತಿರಲಿಲ್ಲ. ಈಗ ಪರವಾಗಿಲ್ಲ, ಅಲ್ಲಿಂದ ಅಲ್ಲಿಗೆ ಓಕೆ. ಆದರೆ ನಾನು ಡೈಲಿ ಹಾಕಿದರೆ ಅದು ವೈರಲ್ ಆಗ್ತದೆ ಮತ್ತು ವ್ಯೂಸ್ ಎಲ್ಲ ಬರ್ತದೆ. ನಾನು ಅಪರೂಪಕ್ಕೆ ಹಾಕಿದರೆ ಅದು ಮೊದಲಿನ ಹಾಗೆ ಆಗ್ತದೆ. ಹಾಗಾಗಿ ನಾನು ಒಂದು ತ್ರೀ ಒಂದು ವೀಕ್ ಆಯಿತು, ಜಾಸ್ತಿ ಆಯಿತು ಎನಿಸ್ತೇನೆ, ಟೂ ಡೇಸಿಗೊಮ್ಮೆ ವ್ಲಾಗನ್ನು ಅಪ್ಲೋಡ್ ಮಾಡ್ತಾ ಇರ್ತೇನೆ.
ಇನ್ನೊಂದು ಎಂತ ಅಂತ ಹೇಳಿದರೆ, ಒಬ್ಬಳಿಗೆ ಅದು ಕಷ್ಟ, ವೀಡಿಯೋ ಮಾಡಬೇಕು ಪ್ಲಸ್ ಮನೆ ಕೆಲಸ ಆಗಬೇಕು, ಅದು ಆಗೋದಿಲ್ಲ, ಸ್ವಲ್ಪ ಕಷ್ಟನೇ. ಇನ್ನೊಬ್ಬರು ಯಾರಾದರೂ ಇದ್ದರೆ, ಮಾಡೋರು ಇದ್ದರೆ, ವೀಡಿಯೋ ಮಾಡೋರಿದ್ದರೆ ಓಕೆ ಆಗ್ತದೆ. ಎಲ್ಲ ಮತ್ತು ಶಾಲೆಗೆ ಹೋಗುವ ಮಕ್ಕಳೆಲ್ಲ ಮನೇಲಿದ್ದರೆ ಅದು ಆಗಿ ಹೋಗುವ ಇದು ಅಲ್ಲ. ಸಂಜೆ ಬಂದು ಅವರಿಗೆ ರಿಟರ್ನ್ ಕ ಸಂಜೆ ಕಲಿಸಲಿಕ್ಕುಂಟು, ಬೆಳಿಗ್ಗೆ ಕೂಡ ಟಿಫಿನ್ ಅವರಿಗೆ ಸ್ವಲ್ಪ ಕೂತ್ಕೊಂಡು ಕಲಿಸಬೇಕು, ಅದು ಇದು ಆಗುವ ಮತ್ತು ಅದು ಇದು ಆಗುವಾಗ ಅಂತ ಹೇಳುವಾಗ ಅಲ್ಲಿ ಟೈಮ್ ಆಗ್ತದೆ, ಟೈಮ್ ಸಿಗುವುದೇ ಇಲ್ಲ. ಮತ್ತು ಮನೆ ಕೆಲಸ, ಪದಾರ್ಥ ಮಾಡಲಿಕ್ಕೆ, ಅನ್ನ ಮಾಡಲಿಕ್ಕೆ, ಹಾಗೆ ಹೀಗೆ ಅಂತ ಹೇಳುವಾಗ ಅಲ್ಲಿ ಟೈಮು ಆಗ್ತದೆ, ಸಿಗುವುದೇ ಇಲ್ಲ ಟೈಮು. ಹಾಗಾಗಿ ನನಗೆ ಕೂಡ ವೀಡಿಯೋ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಅಂತ ಆಗ್ತದೆ. ಅದು ಇನ್ನು ಮನೆ ಆದಮೇಲೆ ಅಲ್ಲಿ ನೋಡಬೇಕು, ಏನಾದರೂ ಟೈಮ್ ಸಿಗ್ತದೆ, ಏನಾದರೂ ರೆಸಿಪಿ ಹಾಕ್ತಾನೆ ಇರ್ಬೋದಂತ ನಾನು ಎಣಿಸಿದ್ದೇನೆ. ನೋಡುವ ಏನಾಗ್ತದೆ ಅಂತೇಳಿ. ಯಾವಾಗ ಆಗ್ತದೆ ಅಂತಲೂ ಗೊತ್ತಿಲ್ಲ ನನಗೆ. ಪೇರಳೆ ಹಣ್ಣು ನೋಡಿ, ಅದರಲ್ಲಿ ಮೂರು ಹಣ್ಣಾದದಿತ್ತು, ನಾನು ಒಂದನ್ನು ಕೊಯ್ದೆ. ಅದು ಅಷ್ಟೊಂದು ಹಣ್ಣು ಅಂತೇಳಿ ಆಗಲಿಲ್ಲ. ಅದು ಮಳೆ ಬಂದಿದಲ್ಲ, ಅದರ ಒಳಗೆಲ್ಲ ನೀರು ಹೋಗಿದೆ. ಅದು ಇದು ಪೇರಳೆ ಫುಲ್ಲು ಚಪ್ಪೆ ಚಪ್ಪೆ ಅಂತ ಹೇಳ್ತಾರಲ್ಲ, ಆ ಥರ ಆಗಿದೆ ನೋಡಿ. ಒಂದು ತಗೊಂಡು ಬಂದೆ. ಇದನ್ನು ನಾನು ನಿಮಗೆ ಅವತ್ತು ತೋರಿಸಿದ್ದೆ, ಎಗ್ ಫ್ರೂಟ್ಸ್ನ ಮರ ಅಂತೇಳಿ. ಇದರಲ್ಲಿ ಆಗ್ತಾನೆ ಇರಲಿಲ್ಲ, ಹೂ ತುಂಬಾ ಆಗ್ತಾಯಿತ್ತು, ಆದರೆ ಅದು ನಿಲ್ತಾ ಇರಲಿಲ್ಲ, ಎಲ್ಲ ಕೆಳಗೆ ಬೀಳ್ತಾಯಿತ್ತು. ಆದರೆ ಒಂದು ಆಗಿದೆ ಇದರಲ್ಲಿ, ಒಂದೇ ಒಂದು ಆದದ್ದು. ಅದು ಎಷ್ಟು ದೊಡ್ಡದಾಗಿದೆ ನೋಡಿ, ಅಷ್ಟೇ ದೊಡ್ಡದುಂಟು, ಅದಕ್ಕಿಂತ ಚಿಕ್ಕದು ಕೂಡ ಇಲ್ಲ, ದೊಡ್ಡದು ಕೂಡ ಇಲ್ಲ. ನೋಡಿ ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ, ನೋಡಿ ಇಲ್ಲಿ ನೋಡಿ, ಅಷ್ಟೇ ದೊಡ್ಡದುಂಟು. ಪೇರಳೆ ಪೇರಳೆ ಹಣ್ಣಿನ ಥರ ಇದೆ ನೋಡಲಿಕ್ಕೆ. ಇದು ಮುಳ್ಳು ಸೌತೆಯ ಇದು ಬಳ್ಳಿ ಮೇಲೆ ಬಿಟ್ಟಿದ್ದಾರೆ, ಅದೇ ಮರಕ್ಕೆ ಬಿಟ್ಟಿದ್ದಾರೆ. ಒಂದು ನಾಲ್ಕೈದು ಆಗಿತ್ತು ಅದರಲ್ಲಿ ಅಷ್ಟೇ, ಆಮೇಲೆ ಆಗಲಿಲ್ಲ ನೋಡಿ. ಅದರ ಇದು ಇಲ್ಲಿ ಉಂಟು. ಚಿಕ್ಕುಗಳು ಉಂಟು. ಚಿಕ್ಕುಗಳು ಅದು ಸ್ವಲ್ಪ ದೊಡ್ಡದಾಗಲಿಕ್ಕೆ ಪುರ್ಸೊತ್ತಿಲ್ಲ, ಬಾವಲಿ ಬಂದು ಎಲ್ಲ ತಿಂದು ಹಾಕ್ತದೆ. ಅದು ಸ್ವಲ್ಪ ದೊಡ್ಡದಾಗದೆ ಕೊಯ್ಲಿಕ್ಕೆ ಕೂಡ ಆಗುವುದಿಲ್ಲ. ಹಾಗಾಗಿ ಅದಕ್ಕೆ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ ಬಾವಲಿಗೆ. ತುಂಬ ಇದೆ ಅಲ್ಲಿ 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 ಅಂತೇಳಿ ನೋಡಿ. ಇದು ನಾನು ನಿಮಗೆ ಮೊನ್ನೆ ತೋರಿಸಿದೆ ಅಲ್ಲ, ಮೊಗ್ಗಾಗಿತ್ತಂತ ಹೇಳಿ, ಅದು ಅರಳಿದೆ ನೋಡಿ. ನಾಲ್ಕೈದಿತ್ತು, ಇದೆಲ್ಲ ಅದರದ್ದು ಆಯಿತು, ಎರಡು ಮಾತ್ರ ಉಳಿದಿದೆ. ಮಳೆ ಬರ್ತಾ ಉಂಟು, ಜೋರಂದರೆ ಜೋರು ಮಳೆ ಬರ್ತಾ ಉಂಟು. ಇವತ್ತು ಸಂಡೇ, ಬೆಳಿಗ್ಗೆ ಸ್ಟಾರ್ಟ್ ಆಗಿದೆ ಮಳೆ. ಒಮ್ಮೆ ಬರ್ತದೆ, ಒಮ್ಮೆ ಬಿಡ್ತದೆ, ಆ ಥರ ಎಲ್ಲ.
ನೋಡಿ, ಜೋರಂದರೆ ಜೋರು ಬರ್ತಾ ಉಂಟು. ಅದರ ಎಡೆಯಲ್ಲಿ ಬಿಸಿಲು ಕೂಡ ಬೀಳ್ತದೆ ಸ್ವಲ್ಪ ಸ್ವಲ್ಪ, ಮತ್ತು ಮಳೆ ಕೂಡ ಬರ್ತದೆ, ಎರಡು ಕೂಡ mix. Hi guys, good afternoon ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? Welcome to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೇನೆ. ನಮ್ಮ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಮಗೆ ಅಲಸಂಡೆ ಉಪ್ಪು ಕರಿ, ಉಪ್ಪು ಕರಿ ಅಂತ ಹೇಳಿ ಹೇಳ್ತಾರಲ್ಲ, ಅದು ಪಲ್ಯ, ಅಲಸಂಡೆಯ ಪಲ್ಯ ಇವತ್ತು ನಮಗೆ. ನೋಡಿ ಇಷ್ಟುಂಟು, ತುಂಬ ಒಳ್ಳೆ ಉಂಟು ಮಾತ್ರ ಅಲಸಂಡೆ, ಫ್ರೆಶ್ ಉಂಟು ನೋಡಿ. ಇವತ್ತು ನಾನು ನಿಮಗೆ ಇದು ಅಲಸಂಡೆಯ ಪಲ್ಯ ಯಾವ ರೀತಿ ಮಾಡೋದಂತೇಳಿ ತೋರಿಸ್ತೇನೆ, ನಾನು ಯಾವ ರೀತಿ ಮಾಡ್ತೇನೆ ಅಂತ ಹೇಳಿ. ಇಷ್ಟುಂಟು ನೋಡಿ. ಇದಕ್ಕೆ ಬೇಕಾಗುವ ಐಟಮು ಒಂದು ನೋಡಿ, ಒಂದು ಚಿಕ್ಕ ಈರುಳ್ಳಿ ತಗೊಂಡಿದ್ದೇನೆ, ಮತ್ತು ಸ್ವಲ್ಪ ಕಾಯಿಮೆಣಸು, ಮತ್ತು ಸ್ವಲ್ಪ ಸಾಸಿವೆ, ಮತ್ತು ಬೆಳ್ಳುಳ್ಳಿ. ಬೆಳ್ಳುಳ್ಳಿಯನ್ನು ನಾನಿಲ್ಲಿ ಸ್ವಲ್ಪ ಜಜ್ಜಿ ತಗೊಂಡಿದ್ದೇನೆ. ಸ್ವಲ್ಪ ಜಜ್ಜಿ ಹಾಕಿದರೆ ತುಂಬ ಒಳ್ಳೆ ಆಗ್ತದೆ. ಇದೆ ನಾಲ್ಕೇ ಐಟಮ್ಗಳು. ಇವಾಗ ನಾನು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿ ಹಾಕಿ ಆದ ನಂತರ ಸಾಸಿವೆಯನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ತುಂಬ ಒಳ್ಳೆ ಆಗ್ತದೆ ಈ ಥರ ಮಾಡಿದರೆ. ಫಸ್ಟಿಗೆ ಬೆಳ್ಳುಳ್ಳಿಯನ್ನು ಹಾಕಬೇಕು, ಆಮೇಲೆ ಸಾಸಿವೆಯನ್ನು ಆ್ಯಡ್ ಮಾಡಬೇಕು. ಇವಾಗ ನೀರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಈಗ ನೀರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಕಾಯಿ ಮೆಣಸನ್ನು ಹಾಕ್ತಾ ಇದ್ದೇನೆ. ಇಷ್ಟೇ ಐಟಮು, ಇನ್ಯಾವುದು ಕೂಡ ಇಲ್ಲ. ಇವಾಗ ತೊಳೆದು ಇಟ್ಟಿದ್ದೆ ನಾನು ಅಲಸಂದೆಯನ್ನು, ನೋಡಿ ಇವಾಗ ಹಾಕ್ತಾ ಇದ್ದೇನೆ. ಘಮ ಘಮ ಅಂತ ಬೆಳ್ಳುಳ್ಳಿಯ ಪರಿಮಳ ಬರ್ತಾ ಉಂಟು.
ಈಗ ಚೆನ್ನಾಗಿ ಮಿಕ್ಸ್ ಮಾಡುವ. ನೀರು ಬೇಕ ಬೇಕಾದರೆ ಸ್ವಲ್ಪ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ನಾನಿಲ್ಲಿ ನೀರನ್ನು ಸ್ವಲ್ಪ ಹಾಕ್ತಾ ಇದ್ದೇನೆ, ಜಾಸ್ತಿಯನ್ನು ಹಾಕುವುದಿಲ್ಲ. ಕೆಲವರು ಹಾಕದೇನೆ ಮಾಡ್ತಾರೆ, ಆದರೆ ಅದು ಒಮ್ಮೊಮ್ಮೆ ಬೇಯಲಿಕ್ಕೆ ತುಂಬ ಟೈಮ್ ತಗೊಳ್ತದೆ. ಅದಕ್ಕೋಸ್ಕರ ನಾನು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತೇನೆ. ಇದಕ್ಕೆ ನಾನು ಬಿಸಿ ನೀರನ್ನೇ ಹಾಕ್ತೇನೆ. ಬಿಸಿ ನೀರು ನಾನು ಮಾಡಿ ಇಟ್ಟಿದ್ದೆ, ಈಗ ಆ ನೀರನ್ನೇ ಹಾಕ್ತಾ ಇದ್ದೇನೆ. ಈಗ ಇದು ಬೇಯಲಿ, ಮುಚ್ಚಳವನ್ನು ಮುಚ್ಚುವ. ಇವಾಗ ಸ್ವಲ್ಪ ಅರ್ಧ ಬೆಂದಿದೆ, ಹಾಗಾಗಿ ನಾನು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡುವ. ಇದು ಬೇಗ ಬೆಂದಿದೆ ಆಯಿತಾ ಇವತ್ತು. ಇಲ್ಲಿ ನಾನು ನೋಡಿ ಇಷ್ಟು ತೆಂಗಿನಕಾಯಿಯನ್ನು ತಗೊಂಡಿದ್ದೇನೆ. ಇದನ್ನೀಗ ಹಾಕ್ತಾ ಇದ್ದೇನೆ. ಜಾಸ್ತಿ ಹಾಕುವುದಿಲ್ಲ, ಅದು ಮತ್ತೆ ಸಿಹಿ ಸಿಹಿ ಆಗ್ತದೆ, ಅದಕ್ಕೋಸ್ಕರ ನಾನು ಸ್ವಲ್ಪವೇ ಹಾಕ್ತಾ ಇದ್ದೇನೆ. ನೋಡಿ ಈಗ ಚೆನ್ನಾಗಿ ಬೆಂದಿದೆ, ಉಪ್ಪೆಲ್ಲ ಕರೆಕ್ಟಾಗಿದೆ. ಆಮೇಲೆ ತೆಂಗಿನಕಾಯಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಒಂದು ಮೂರು ನಿಮಿಷ ಬೇಯಲಿಕ್ಕೆ ಬಿಟ್ಟರೆ ಸಾಕು. ನೋಡಿ ಈಗ ಕರೆಕ್ಟಾಗಿದೆ. ನೋಡಿ ಒಳ್ಳೆ ಘಮ ಘಮ ಅಂತೇಳಿ ಪರಿಮಳ ಬರ್ತಾ ಇದೆ. ಬೆಳ್ಳುಳ್ಳಿ ನಾವು ಜಜ್ಜಿ ಹಾಕಿದ್ವಿ ಅಲ್ವಾ, ಹಾಗಾಗಿ ಒಳ್ಳೆ ಪರಿಮಳ ಬರ್ತದೆ. ಕೆಲವರು ಕರಿಬೇವಿನ ಸೊಪ್ಪು ಮತ್ತು ಟೊಮೆಟೊ ಎಲ್ಲ ಹಾಕ್ತಾರೆ, ನಾನಿಲ್ಲಿ ಹಾಕುವುದಿಲ್ಲ, ಅದು ಮತ್ತು ಹುಳಿ ಹುಳಿ ಆಗ್ತದೆ ಟೊಮೆಟೊ ಎಲ್ಲ ಹಾಕಿದರೆ. ಅದಕ್ಕೋಸ್ಕರ ನಾನು ಈ ರೀತಿ ಮಾಡೋದು. ನೀವು ಕೂಡ. ನಮಗಿವತ್ತು ಮರಿ ಮುಗುಡು ಮೀನು ಅಂತೇಳಿ ಸಿಕ್ಕಿದೆ. ಹಾವಿನ ಥರ ಇರ್ತದೆ ಅದು. ಅದು ಮದ್ದಿಗೆಲ್ಲ ತುಂಬ ಒಳ್ಳೆಯದು. ನೋಡಿ ದೊಡ್ಡದು ಇತ್ತು ಆಯಿತಾ, ದೊಡ್ಡದು ಸಿಕ್ಕಿದೆ. ಅದರ ಇದು ಚರ್ಮವನ್ನು ತೆಗಿಲಿಕ್ಕುಂಟು, ಚರ್ಮವನ್ನು ತೆಗಿಬೇಕು. ಹಾಗೇನೆ ಹಾಕುವುದಿಲ್ಲ, ಚರ್ಮ ಸಮೇತ ಹಾಕುವುದಿಲ್ಲ ನಾವು ಪದಾರ್ಥ ಮಾಡುವಾಗ. ತುಂಬ ಒಳ್ಳೆ ಆಗ್ತದೆ ನೋಡಿ. ಚರ್ಮವನ್ನು ತೆಗೀತಾ ಇದ್ದಾರೆ ಅಂಕಲ್, ಹಸ್ಬೆಂಡ್, ಜಾಯ್ ಎಲ್ಲ ಇದ್ದಾರೆ ನೋಡಿ. ನೋಡಿ ಈ ಥರ ಎಳೆಯುವುದು ಅದರ ಚರ್ಮವನ್ನು. ಎಷ್ಟು ದೊಡ್ಡದುಂಟು ನೋಡಿ, ಜೀವ ಕೂಡ ಉಂಟಾಯ್ತಾ ಬಾ, ಎಷ್ಟು ದೊಡ್ಡದಾಗಿದೆ ನೋಡಿ.
ಎಷ್ಟು ದೊಡ್ಡ ಇದೆ ನೋಡಿ. ಇದು ಎಷ್ಟು ಪೀಸ್ ಆಗಿದೆ ಕೂಡ ಅಂತೇಳಿ ನಿಮಗೆ ನಾನು ತೋರಿಸ್ತೇನೆ ಕಟ್ ಮಾಡಿದ ನಂತರ. ನೋಡಿ, ಅದರ ಈಗ ಕಟ್ ಮಾಡ್ತಾ ಇದ್ದಾರೆ. ಚರ್ಮ ನೋಡಿ ಅಷ್ಟು ಉಂಟು. ಅದರ ತಲೆ ಇದು. ಈ ಥರ ಕಟ್ ಮಾಡ್ತಾರೆ. ಮತ್ತು ಫುಲ್ ಅದರ ಒಳಗೆ ಇಷ್ಟು ಪೀಸ್ ಸಿಕ್ಕಿತು ನಮಗೆ. ಕಟ್ ಮಾಡಿ ನಾವು ಅದನ್ನು ಪಾಲು ಮಾಡಿದ್ವಿ. ಅಂಕಲ್ ಸ್ವಲ್ಪ ಕೊಂಡೋದ್ರು, ನಾವು ಸ್ವಲ್ಪ ತೆಕ್ಕೊಂಡ್ವಿ.